ಸ್ನೇಹಿತರೆ, ಇವತ್ತಿನಿಂದ ನಿತ್ಯ ಪಂಚಾಂಗವನ್ನು ಶುರು ಮಾಡ್ತಾ ಇದ್ದೇನೆ. ಅಂದರೆ ಒಂದು ದಿವಸ ಹಿಂದೆ ನಾಳೆದ್ದನ್ನು ಹಿಂದಿನ ದಿನವೇ ಏನೇನು ಇರ್ತದ ಅನ್ನೋದನ್ನು ತಿಳಿಸ್ಕೊಡ್ತೇನೆ. ಇವತ್ತು 30ನೇ ತಾರೀಕು, ಅಂದರೆ ನಾಳೆ ಶುಕ್ರವಾರ ದಿವಸದ ಪಂಚಾಂಗವನ್ನು ಇವತ್ತಿನ ದಿವಸ ತಿಳಿಸ್ಕೊಡ್ತೇನೆ. ಇದೇ ರೀತಿಯಾಗಿ ಹಿಂದಿನ ದಿನ ಮಾರನೇ ದಿವಸದ ವಿಶೇಷತೆ ಏನು ಅನ್ನೋದನ್ನು ಹಿಂದಿನ ದಿವಸ ತಿಳಿಸ್ಕೊಡ್ತೀನಿ. ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು, ಯಾವ ಸಮಯದಲ್ಲಿ ಖರೀದಿ, ಏನಾದರೂ ಶುಭ ದಿನ ಇದ್ದರೆ, ಶುಭ ನಕ್ಷತ್ರ ಇದ್ದರೆ, ಶುಭ ಯೋಗ ಇದ್ದರೆ ಯಾವ ವಸ್ತುಗಳನ್ನು ಖರೀದಿ ಮಾಡಬೇಕು, ಯಾವ ಸಮಯದಲ್ಲಿ ಖರೀದಿ ಮಾಡಬೇಕು, ಅಷ್ಟೇ ಅಲ್ಲ ಯಾವ ರಾಶಿಗೆ ಒಳ್ಳೆಯ ಯೋಗ ಇದೆ, ಯಾವ ರಾಶಿಗೆ ಚಂದ್ರಬಲ ಅದ, ಪೂರ್ಣ ವಿವರವಾಗಿ ತಿಳಿಸ್ತಾ ಹೋಗ್ತೀರಿ. ಇನ್ಮೇಲಿಂದ ನಿತ್ಯ ಪಂಚಾಂಗವನ್ನು ಹಾಕೋದ್ರಿಂದ ಕೆಲವರಿಗೆ ಈ ದಿನ ಒಳ್ಳೆಯದ, ನಾಳೆ ಒಳ್ಳೆಯದ ಅಂತ ಈ ರೀತಿಯಾಗಿ ಕೇಳ್ತಾ ಹೋಗೋದು ತಪ್ತದ. ಅದಕ್ಕಾಗಿ ಇವತ್ತಿನಿಂದ ನಿತ್ಯ ಪಂಚಾಂಗವನ್ನು ಶುರು ಮಾಡ್ತೀನಿ. ನಿತ್ಯ ಪಂಚಾಂಗ ನಿಮಗೆಲ್ಲ ಇಷ್ಟ ಆದರೆ ಖಂಡಿತವಾಗಿಯೂ ಮುಂದುವರಿಸ್ತೇನೆ. ಪಂಚಾಂಗವನ್ನು ಅಧ್ಯಯನ ಮಾಡಿ ನಾಳೆ ದಿವಸ ಏನೇನು ವಿಶೇಷತೆ ಅದ ಅನ್ನೋದನ್ನು ತಿಳಿಸ್ಬಿಡ್ತೀನಿ. ವಿಶ್ವಾವಸುನಾಮ ಸಂವತ್ಸರ, ಉತ್ತರಾಯಣ, ಗ್ರೀಷ್ಮ ಋತು, ಜ್ಯೇಷ್ಠ ಮಾಸ, ಶುಕ್ಲ ಪಕ್ಷ ನಡೀತಾ ಇದೆ. ಶುಕ್ಲ ಪಕ್ಷದ ಚತುರ್ಥಿ ತಿಥಿ ನಾಳೆ ದಿವಸ ಶುಕ್ರವಾರ 30ನೇ ತಾರೀಕು ಚತುರ್ಥಿ ತಿಥಿಯಲ್ಲಿ ಪುನರ್ವಸು ನಕ್ಷತ್ರ, ಗಂಡಯೋಗ, ಅವಣಿಕರಣದ ನಾಳೆಯ ವಿಶೇಷತೆ. ಇನ್ನು ನಾಳೆ ಚತುರ್ಥಿ ತಿಥಿ ಅಂತ ಹೇಳಿದೆ. ಚತುರ್ಥಿ ತಿಥಿ ನಾಳೆ ಸೂರ್ಯೋದಯದ ಹಿಂದ ಹಿಡಿದು ರಾತ್ರಿ 9 ಗಂಟೆವರೆಗೂ ನಮಗೆ ಚತುರ್ಥಿ ತಿಥಿ ಪ್ರಾಪ್ತಿಯಾಗ್ಲಿಕತ್ತದ. ನಂತರ ಪಂಚಮಿ ತಿಥಿ ಕಾಲ ಹಾಕ್ತದ. ನಾಳೆ ದಿವಸ ವಿಶೇಷತೆ ಚತುರ್ಥಿ ತಿಥಿ, ಶುಕ್ಲ ಪಕ್ಷದ ಚತುರ್ಥಿ ತಿಥಿ. ನಾಳೆ ಪುನರ್ವಸು ನಕ್ಷತ್ರ, ಶುಕ್ರವಾರ ಪುನರ್ವಸು ನಕ್ಷತ್ರ ಅತ್ಯಂತ ಶ್ರೇಷ್ಠ ಅಂತ ಹೇಳ್ತೀವಿ. ರಾತ್ರಿ 8 ಗಂಟೆ 58 ನಿಮಿಷದವರೆಗೆ ನಮಗೆ ಪುನರ್ವಸು ನಕ್ಷತ್ರದ ನಂತರ ಪುಷ್ಯ ನಕ್ಷತ್ರ, ರಾತ್ರಿ 9 ಗಂಟೆಗೆ ಪುಷ್ಯ ನಕ್ಷತ್ರ ಕಾಲ ಹಾಕ್ತದೆ. ನಾಳೆ ದಿವಸ ಗಂಡಯೋಗ ಅಂತ ಹೇಳಿದೆ. ನಮಗೆ 12 ಗಂಟೆ 56 ನಿಮಿಷದವರೆಗೆ ಗಂಡಯೋಗ, ನಂತರ ಅತ್ಯಂತ ಶುಭ ಯೋಗ ಅಂತ ಹೇಳ್ತೀವಿ, ವೃದ್ಧಿ ಯೋಗ ಪ್ರಾಪ್ತಿಯಾಗ್ಲಿಕತ್ತದ. ಎಷ್ಟು? 12 ಗಂಟೆ 56 ನಿಮಿಷ ನಂತರ ವೃದ್ಧಿ ಯೋಗ. ಶುಭ ಕಾರ್ಯಗಳನ್ನು ನಾಳೆ ಏನಾದರೂ ಮಾಡಬೇಕು ಅಂತಿದ್ದರೆ ಬಹಳಷ್ಟು ಒಳ್ಳೆಯ ಕೆಲಸಗಳು ನಾಳೆ ದಿವಸ ಮಾಡ್ಬೋದು. ವಿಶೇಷವಾಗಿ ಸಮಯವನ್ನು ಕೂಡ ನಾನು ನಿಮಗೆ ಹೇಳ್ಬಿಡ್ತೀನಿ. ಮೊದಲನೇದಾಗಿ ಬ್ರಾಹ್ಮಿ ಮುಹೂರ್ತ ಪೂಜೆ ಪುನಸ್ಕಾರಗಳಿಗೆ, ಜಪ ತಪಗಳಿಗೆ ಎಲ್ಲದಕ್ಕೂ ಬಹಳಷ್ಟು ಮುಖ್ಯವಾಗಿರೋದು ಬ್ರಾಹ್ಮಿ ಮುಹೂರ್ತ ಅಂತ ಹೇಳ್ತೀವಿ. ಬ್ರಾಹ್ಮಿ ಮುಹೂರ್ತ ನಾಳೆ 4 ಗಂಟೆ 8 ನಿಮಿಷದಿಂದ 5 ಗಂಟೆವರೆಗೆ ಬ್ರಾಹ್ಮಿ ಮುಹೂರ್ತ ಪ್ರಾಪ್ತಿಯಾಗ್ಲಿಕತ್ತದ.
ಇಲ್ಲಿ ಇನ್ನೊಂದು ತಿಳಿಸ್ಬಿಡ್ತೀನಿ. ನಾಳೆ ದಿವಸ ರಾಹುಕಾಲ 10:44 12:25 ರಾಹುಕಾಲ. ಈ ಸಮಯದಲ್ಲಿ ಯಾವುದೇ ಶುಭ ಕಾರ್ಯಗಳನ್ನು ಮಾಡಲಿಕ್ಕೆ ಹೋಗಬೇಡ್ರಿ. ಇನ್ನು ನಾಳೆ ಬೆಳಗ್ಗೆ ನಿಮಗೆ ಪೂಜೆ ಮಾಡಲಿಕ್ಕೆ ಸಮಯ ಬೇಕು ಅನ್ನೋದಾದರೆ 7:22 9:03 ಬಹಳಷ್ಟು ಶುಭ ಅದ. ಈ ಸಮಯದಲ್ಲಿ ನೀವು ಪೂಜೆಯನ್ನು ಮಾಡ್ಬೋದು. ಈ ಸಮಯ ನಮಗೆ ಮಿಥುನ ಲಗ್ನ ಅಂತಂದರೆ ಬುಧ ಆಧಿಪತ್ಯದ ಮಿಥುನ ಲಗ್ನ ಪ್ರಾಪ್ತಿಯಾಗಲಿರ್ತದ. ಪೂಜೆ ಪುನಸ್ಕಾರಗಳಿಗೆ ಅತ್ಯಂತ ಶುಭ ಅಂತ ಹೇಳ್ತೇವೆ. ಇನ್ನು ಒಂದು ಮುಹೂರ್ತ 9:05 11:30 ಇದು ಕೂಡ ನಮಗೆ ಅತ್ಯಂತ ಶುಭ ಮುಹೂರ್ತವನ್ನು ತಂದುಕೊಡ್ಲಿಕತ್ತದ. ಈ ಸಮಯದಲ್ಲಿ ನೀವು ಕರ್ಕ ಲಗ್ನ ಪ್ರಾಪ್ತಿಯಾಗ್ಲಿಕತ್ತದ. ಚಂದ್ರ ಅಧಿಪತಿ ಇರುವಂತಹ ಕರ್ಕ ಲಗ್ನ ನೀವು ಶುಭವನ್ನು ತಂದುಕೊಡ್ತದೆ. ಈ ಸಮಯದಲ್ಲಿ ನೀವು ಏನಾದರೂ ಬೆಳ್ಳಿ ವಸ್ತುಗಳನ್ನು ನಾಳೆ ಶುಕ್ರವಾರ ಪುನರ್ವಸು ನಕ್ಷತ್ರ ಆದ ವೃದ್ಧಿ ಯೋಗ ಪ್ರಾಪ್ತಿಯಾಗ್ಲಿಕತ್ತದ. ಇನ್ನು ಮಕ್ಕಳಿಗೆ ನಾಳೆ ಅಡ್ಮಿಷನ್ ಮಾಡಿಸ್ಬೇಕು ಅಂತಿದ್ದರೆ ಖಂಡಿತವಾಗಿಯೂ ಮಾಡಿಸ್ಬೋದು. ಪುನರ್ವಸು ನಕ್ಷತ್ರ ಶುಕ್ರವಾರ ಒಳ್ಳೆಯದ. 12:30 ನಂತರ ಮಾಡಿಸ್ರಿ. ಸಮಯವನ್ನು ಹೇಳ್ತೀನಿ, ಆ ಸಮಯದಲ್ಲಿ ಮಾಡಿರಿ. 1:52 4:15 ವಿಶೇಷವಾಗಿ ನಮಗೆ ಕನ್ಯಾ ಲಗ್ನ ಪ್ರಾಪ್ತಿಯಾಗಲಿಕತ್ತದ. ಕನ್ಯಾ ಲಗ್ನ ಪ್ರಾಪ್ತಿ, ಕನ್ಯಾ ಲಗ್ನಕ್ಕೆ ಅಧಿಪತಿ ಬುಧ ಅಂತ ಹೇಳ್ತೀವಿ. ಮಕ್ಕಳಿಗೆ ನಾಳೆ ಏನಾದರೂ ಸಮವಸ್ತ್ರ, ಬುಕ್ಕು ಏನೇ ಕೊಂಡುಕೊಳ್ಳೋದಿದ್ರೂ ನಾಳೆ ದಿವಸ ಮಕ್ಕಳಿಗೆ ಕೊಂಡುಕೊಳ್ಬೋದು. ನಾ ಈಗ ಹೇಳಿದಂಥ ಸಮಯದಲ್ಲಿ, ಈ ಸಮಯದಲ್ಲಿ ಮಕ್ಕಳಿಗೆ ಪುಸ್ತಕ, ಪಾಟಿ, ಅಡ್ಮಿಷನ್ನು ಇದು ಯಾವುದೇ ವಿದ್ಯೆಗೆ ಸಂಬಂಧಪಟ್ಟಂಥ ವಿಷಯಗಳನ್ನ ಕೊಂಡ್ಕೊಳ್ಬೋದು. ಇನ್ನು ಬಹಳಷ್ಟು ಜನ ಕೇಳ್ತಿರ್ತೀರಿ ನಮಗೆ, ಮಧ್ಯದಲ್ಲಿ ರಾಹುಕಾಲ ಬಂದುಬಿಡ್ತದಲ್ಲ, ನಾವು ಪೂಜೆಯನ್ನು ಶುರು ಮಾಡಿದಾಗ ಮಧ್ಯದಲ್ಲಿ ರಾಹುಕಾಲ ಬಂದರೆ ದೋಷ ಇರುವುದಿಲ್ಲ. ಯಾವಾಗ ನಾವು ಶುರು ಮಾಡ್ತಿರ್ತೇವಲ್ಲ ಆ ಸಮಯದಲ್ಲಿ ರಾಹುಕಾಲ ಇರಬಾರ್ದು. ಪ್ರಾರಂಭದಲ್ಲಿ ರಾಹುಕಾಲ ಇರಬಾರ್ದು. ನಾವು ಪೂಜೆಯನ್ನು ಶುರು ಮಾಡಿದ ಮೇಲೆ ಮಧ್ಯದಲ್ಲಿ ಬರಲಿ, ಯಾವಾಗೋ ಬರಲಿ, ಅದಕ್ಕೆ ಯಾವುದೇ ತರಹದ ದೋಷಗಳು ಇಲ್ಲ. ಕಾರ್ಯವನ್ನು ಶುರು ಮಾಡೋದು ರಾಹುಕಾಲದಲ್ಲಿ ಮಾಡಬಾರ್ದು. ಇನ್ನು ದೇವತಾ ಕಾರ್ಯಗಳಿಗೆ ಏನಾದರೂ ಸಂಬಂಧಪಟ್ಟಂಥ ವಸ್ತುಗಳನ್ನು ನಾಳೆ ವಿಶೇಷವಾಗಿ ನೀವು ಖರೀದಿ ಮಾಡಬೇಕು ಅಂತಿದ್ದರೆ 6:30 ನಂತರ ನೀವು ಖರೀದಿಯನ್ನು ಮಾಡ್ಬೋದು. 7:22 ನೀವು ಖರೀದಿಯನ್ನು ಮಾಡ್ಬೋದು. ಯಾಕಂದರೆ ವೃಶ್ಚಿಕ ಲಗ್ನ, ವೃಶ್ಚಿಕ ಲಗ್ನಕ್ಕೆ ಅಧಿಪತಿ ಮಂಗಳ ಅಂತ ಹೇಳ್ತೀವಿ. ಅತ್ಯಂತ ಶುಭವನ್ನು ತಂದುಕೊಡ್ತದೆ. ನಾಳೆ ದಿವಸ ಈ ರೀತಿಯಾಗಿ ವಸ್ತುಗಳನ್ನು, ನಿಮಗೆ ಬೇಕಾಗಿರುವಂಥ ವಸ್ತುಗಳನ್ನ, ಬಳೆ, ಕುಂಕುಮ ಏನೇ ಖರೀದಿ ಮಾಡಿದ್ರು ಈ ಸಮಯದಲ್ಲಿ ಖರೀದಿಯನ್ನು ಮಾಡ್ಬೋದು. ಬಂಗಾರದ ವಸ್ತುಗಳನ್ನು ಕೂಡ ನೀವು ಈ ಸಮಯದಲ್ಲಿ ಖರೀದಿಯನ್ನು ಮಾಡ್ಬೋದು. ನಾಳೆ ದಿವಸ ವಿಶೇಷವಾಗಿ ದಿಕ್ಷೂಲೆ ಅಂತ ಹೇಳ್ತೀವಿ. ಪಶ್ಚಿಮ ದಿಕ್ಕಿಗೆ ದಿಕ್ಷೂಲೆಯದ ಚಂದ್ರನ ವಾಸ ಉತ್ತರ ದಿಕ್ಕಿಗೆ ಇರೋದ್ರಿಂದ ಉತ್ತರ ದಿಕ್ಕಿಗೆ ಮುಖ ಮಾಡಿ ಶುಭ ಕಾರ್ಯಗಳನ್ನು ಮಾಡಿದರೆ ಖಂಡಿತವಾಗಿಯೂ ಯಶಸ್ಸು ಸಿಗ್ತದೆ. ಅದಕ್ಕಾಗಿ ನಾಳೆ ರಾಹುವಿನ ವಾಸ ದಕ್ಷಿಣ ದಿಕ್ಕಿಗೆ ಅದ. ಅದಕ್ಕಾಗಿ ಆದಷ್ಟು ದಕ್ಷಿಣ ದಿಕ್ಕಿನಲ್ಲಿ ಶುಭ ಕಾರ್ಯಗಳನ್ನು ಮಾಡೋದು ವ್ಯರ್ಜ ಅಂತ ಹೇಳ್ತೇವೆ. ಇನ್ನು ಚಂದ್ರನ ವಾಸ ಶುಭ ಅಂತ ಹೇಳಿ ಅದಕ್ಕಾಗಿ ನಾಳೆ ಉತ್ತರ ದಿಕ್ಕಿಗೆ ಮುಖ ಮಾಡಿ ಪೂಜೆ ಪುನಸ್ಕಾರಗಳು, ಯಾವುದೇ ಶುಭ ಕಾರ್ಯಗಳನ್ನು ಮಾಡಿದರೆ, ಯಾವುದೇ ಪ್ರಯಾಣವನ್ನು ಮಾಡಿದರೆ ಅತ್ಯಂತ ಶುಭವನ್ನು ನಿಮಗೆ ತಂದುಕೊಡ್ತದ. ಇನ್ನು ನಾಳೆ ದಿವಸ ವಿಶೇಷವಾಗಿ ನಾವು ನೋಡಲೇಬೇಕಾಗಿದ್ದು ಚಂದ್ರಬಲ. ಚಂದ್ರಬಲ ಇದ್ದಾಗ ಮಾಡಿದಂಥ ಕಾರ್ಯಗಳು ನಮಗೆ ಅತ್ಯಂತ ಶುಭವನ್ನು ತಂದುಕೊಡ್ತದೆ. ಶುಭ ನಮಗೆ ನಮ್ಮ ರಾಶಿಗೆ ಚಂದ್ರಬಲ ಇದ್ದಾಗ ಅತ್ಯಂತ ಶುಭ ಆಗ್ತದೆ ಅಂತ ಹೇಳ್ತೀವಿ. ನಾಳೆ ದಿವಸ ಯಾವ್ಯಾವ ರಾಶಿಗೆ ಚಂದ್ರಬಲ ಅದ ಹೇಳ್ಬಿಡ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ. ನಾಳೆ ವೃಷಭ ರಾಶಿ, ಕರ್ಕ ರಾಶಿಗೆ ಚಂದ್ರಬಲ ಆದ, ಕನ್ಯಾ, ತುಲಾ, ಮಕರ, ಕುಂಭ ಈ ರಾಶಿಯವರು ಯಾವುದೇ ಶುಭ ಕಾರ್ಯಗಳನ್ನು ನಾಳೆ ನಿಮಗೆ ಸಮಯ ಕೂಡ ಹೇಳ್ಕೊಟ್ಟಿನಿ. ಆ ಸಮಯದಲ್ಲಿ ಮಾಡಿದಾಗ ಅತ್ಯಂತ ಶುಭವನ್ನು ತಂದುಕೊಡ್ತದೆ. ಇನ್ನು ತಾರಾಬಲ ಅಂತಲೂ ಹೇಳ್ತೀವಿ. ಚಂದ್ರಬಲಂ ತಾರಾಬಲಂ ದೇಹಿ ಅಂತ ಹೇಳಿ ದೇವ್ರ ಹತ್ರ ಪೂಜೆಯನ್ನು ಮಾಡಬೇಕಾದ್ರೆ ಕೇಳ್ಕೊಳ್ತೇವೆ. ಚಂದ್ರಬಲ ಬೇಕು, ತಾರಗಳ ಬಲ ಬೇಕು ಅಂದಾಗ ಮಾತ್ರ ನಮಗೆ ಯಶಸ್ಸು ಸಿಗ್ತದೆ. ನಾಳೆ ಭರಣಿ ನಕ್ಷತ್ರದವರಿಗೆ ಬಹಳಷ್ಟು ಒಳ್ಳೆಯದ. ರೋಹಿಣಿ ನಕ್ಷತ್ರ, ಆರಿದ್ರ ನಕ್ಷತ್ರ, ಪುಷ್ಯ ನಕ್ಷತ್ರ, ಆಶ್ಲೇಷ ನಕ್ಷತ್ರ, ಪೂರ್ವ ಫಾಲ್ಗುಣಿ, ಹಸ್ತ, ಸ್ವಾತಿ, ಅನುರಾಧ, ಜ್ಯೇಷ್ಠ, ಪೂರ್ವಾಷಾಢ, ಶ್ರವಣ, ಶತಭಿಷ ನಕ್ಷತ್ರ, ಉತ್ತರ ಭಾದ್ರಪದ ಮತ್ತು ರೇವತಿ ನಕ್ಷತ್ರದವ್ರಿಗೆ ತಾರಾಬಲ ಇರೋದ್ರಿಂದ ಭೂಮಿ ಖರೀದಿ, ವಾಹನ ಖರೀದಿ ಈ ರೀತಿಯಾಗಿ ಶುಭ ಕಾರ್ಯಗಳನ್ನು ನಕ್ಷತ್ರದವರು ಮಾಡಬಹುದು. ಈ ರೀತಿಯಾಗಿ ನಿತ್ಯ ಪಂಚಾಂಗವನ್ನು ಇನ್ಮೇಲೆ ಹೇಳ್ಕೊಡ್ತೀನಿ. ಇದು ನಾಳೆಯ ದಿವಸದ ನಿತ್ಯ ಪಂಚಾಂಗ. ಇದು ಇಷ್ಟ ಆದರೆ ಖಂಡಿತವಾಗಿಯೂ ಇದನ್ನು ನಿತ್ಯ ಹೇಳ್ತಾ ಹೋಗ್ತೀನಿ. ಈ ರೀತಿಯಾಗಿ ನಿತ್ಯ ಪಂಚಾಂಗ ಅಂದರೆ ನಿಮಗೂ ಕೂಡ ತೊಂದರೆ ಆಗೋದಿಲ್ಲ. ಅದಕ್ಕಾಗಿ ಎಲ್ರಿಗೂ ನಾವು ವಾಹನ ಮುಹೂರ್ತಗಳನ್ನು ಕೇಳ್ತಾ ಹೋಗ್ತೀರಿ, ನಿಮಗೆ ಒಬ್ಬೊಬ್ಬರಿಗೆ ಹೇಳಲಿಕ್ಕೆ ಆಗೋದಿಲ್ಲ. ಅದಕ್ಕಾಗಿ ನಿತ್ಯ ಪಂಚಾಂಗ ಹಾಕೋದ್ರಿಂದ ಎಲ್ರಿಗೂ ಅನುಕೂಲ ಆಗ್ತದ ಅಂದ್ಕೊಂಡೇನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಮುಂದಿನ ದಿನ ಪಂಚಾಂಗವನ್ನು ಹೇಳಲಿಕ್ಕೆ ಮತ್ತೆ ಸಿಗ್ತೀನಿ. ನಮಸ್ಕಾರ.